ಏ, ನಾನು 1 ರೂಪಾಯಿ ಹಾಕಿ ಲೂಡೋ ಆಡಿ 40,000 ರೂಪಾಯಿ ಗೆದ್ದಿದ್ದೀನಿ. ನೀವು ಗೆಲ್ಲಬೇಕಾ? ಈಗಲೇ ಲೂಡೋ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಲಕ್ಷ ಲಕ್ಷ ಗೆಲ್ಲಿರಿ. ಇದರಿಂದ ಕಾರು, ಬೈಕು ಎಲ್ಲನೂ ತಗೋಬೋದು. ಇನ್ಯಾಕೆ ತಡ ಮಾಡ್ತೀರಾ? ಇವಾಗಲೇ ಲೂಡೋ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಲಕ್ಷ ಲಕ್ಷ ಗೆಲ್ಲಿರಿ.
ಏಯ್ ಬೈಲಿ.
ಏಯ್, ಫೋನ್ ಕಟ್ ಮಾಡು. ಏನು, ಯಾಕೆ ಬಿಡ್ತೀವಿ?
ಏಯ್, ಪ್ರಮೋಷನ್ ಮಾಡಿದ್ರ ಜನಗಳಿಗೆ ಉಪಯೋಗ ಆಗಂತದ್ ಮಾಡು. ನಿಂಗೆ 4 ರೂಪಾಯಿ ಸಿಕ್ಕೈತಿ ಅಂತಂದು ಜನರ ಹತ್ರ ಇರೋ 4 ರೂಪಾಯಿನ ಕಳ್ಕೊಂಡಂಗೆ ಮಾಡ್ಬೇಡ. ಇದರಿಂದ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಾರ, ಎಷ್ಟು ಜನ ಬೀದಿಗೆ ಬಂದಾರ, ಎಷ್ಟು ಜನರ ಕೊಲೆ ಆಗ್ಯಾರ ಅಂತ ಗೊತ್ತಾ ನಿನಗೆ?
ಅದೆಲ್ಲ ನನಗೆ ಗೊತ್ತಿಲ್ಲ. ಪ್ರಮೋಷನ್ ಬಂದಿತ್ತು, ನಾನು ಮಾಡಿದೆ.
ಇನ್ನೊಂದ್ಸಲ ಈ ಥರ ಪ್ರಮೋಷನ್ ಮಾಡಿದ್ನಪ್ಪ ಅಂದ್ರೆ ಅಷ್ಟ ರೈಟ್ ಹೇಳ.
ಇವ ನೋಡಾಕ್ ಎಷ್ಟು ಚಪ್ರಿ ತರ ಕಾಣ್ತಾನಲ್ಲ.
ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ಕ್ಯಂತ.
ನೋಡಾಕ ರಾಕ್ಷಸ ತರ ಇದ್ರೂನು ರಾಮನಂತ ಗುಣ ಐತಿ.
ಹಲೋ, ಹಾಂ ಸರ್, ಹೌದ್ರಿ, ಹಾಂ ಓಕೆ ಸರ್. ಹೇಳ್ರಿ, ಏನು ಬೇಕು? ಗಿಡ ಬೇಕಾ?
ಗಿಡ ಬೇಡ್ರಿ, ನನ್ಗ್ ನೀವೇ ಬೇಕ್ರಿ.
ಎಲ್ಲಿಂದ ಬಂದಿರಿ?
ನಾ ಎಲ್ಲಿಂದಾರೆ ಬರ್ಲಿ, ನಾ ನಿಮ್ಗೊಂದ್ ಮಾತು ಹೇಳ್ಬೇಕು.
ಏನದು?
ನನಗ್ ನೀವು ಅಂದ್ರೆ ಬಾಳ ಇಷ್ಟ.
ಏನ?
ನಾನು ನಿಮ್ಮನ್ನ ಪ್ರೀತಿಸಕತ್ತೀನಿ. I love you. ಯಾಕೆ ನಗಾಕತ್ತಿದಿ?
ಏ, ಜೋಕ್ ಮಾಡಕತ್ರಿ ಅಣ್ಣ? ಹೋಗಿ ಕೆಲಸ ಮಾಡ.
ಹಲೋ, ಓಯ್ ಜೋಕ್ ಅಲ್ಲ ಅದು. ಯಾಕೆ ನಾ ಕರ್ದಂಗಿಲ್ಲ ಹಂಗೆ ಹೋಗ್ತಿದ್ದಿ? ನಾ ಕರೆಯೋದ್ ನಿನ್ ಕಿವಿ ಕೇಳ್ತೈತೇನಿಲ್ಲ ನಿಂಗ?
ಏಯ್, ನಾಯಿ ತರ ಕಾಡಕ್ ಹೋಗ್ಬೇಡ. ಇವಾಗ ಏನು?
ಏನಿಲ್ಲ, ನೀ ನನ್ನ ಪ್ರೀತಿ ಮಾಡ್ಬೇಕು ಅಷ್ಟೇ.
ನನ್ನಲ್ಲಿ ಅಂಥದ್ದೇನು ನೋಡಿ ಇಷ್ಟಪಟ್ಟೆ?
ಇನ್ನೇನ್ ನೋಡಿಲ್ಲ, ನೀ ಹ್ಞೂ ಅಂದ್ರ ಎಲ್ಲ ನೋಡ್ತೀನಿ.
ಏಯ್, ಏನ್ ಎಲ್ಲ ನೋಡೋದು?
ಏನಿಲ್ಲ, ನಮ್ಮ ಅತ್ತೆ ಮಾವನ ನೋಡ್ಬೇಕು ಅಷ್ಟೇ.
ಹಿಂಗ್ ಮಾಡೋ ಕೆಲಸ ಅದಾನ?
ನನಗೇನು ಕೆಲ್ಸ ಅಲ್ಲ, ನಿನ್ನ ಪ್ರೀತಿ ಮಾಡೋದು ಒಂದೇ ಕೆಲ್ಸ.
ಎಲ್ಲ ಗಿಡಗಳು ಇವನ್ ತಗೊಂಡು ಎಲ್ಲಿಡು, ಆಯ್ತಾ?
ಓಯ್ ಓಯ್ ಇರು.
ಏನಪ್ಪ ಇವ?
ಏಯ್, ನೀನೇನಿಲ್ಲಿ?
ನಿನ್ನೆ ನಾ ಹೇಳಿದ್ನಲ್ಲ, ಏನ್ ಮಾಡ್ದಿ?
ನೋಡ, ನಿನ್ನ ಪ್ರೀತಿ ಮಾಡಕ್ ಆಗಲ್ಲ.
ಎದಕ್ಕ?
ಯಾಕಂದ್ರ ನಿನ್ ಜಾತಿ ಬೇರೆ, ನನ್ ಜಾತಿ ಬೇರೆ.
ಇಲ್ಲಿ ನಾ ನಿನಗ ಜಾತಿ ನೋಡಿ ಪ್ರೀತಿ ಮಾಡಿಲ್ಲ, ನಿನ್ನ ಮನಸ್ ನೋಡಿ ಪ್ರೀತಿ ಮಾಡೀನಿ.
ಚಿನ್ನ, ನಿನ್ನ ಮನಸ್ಸು ನೋಡಿ ಪ್ರೀತಿ ಮಾಡಿದ ಅನ್ನೋದು ಸಿನಿಮಾದಲ್ಲಿ, ರಿಯಲ್ ಅಲ್ಲ. ಯಾಕಂದ್ರೆ ಇಲ್ಲಿ ಜನಕ್ಕ ಬೇಕಾಗಿದ್ದು ಜಾತಿ, ಪ್ರೀತಿ ಅಲ್ಲ. ನಿನ್ ಪ್ರೀತಿನ ಯಾವ್ದಾರ ಪುಸ್ತಕದಾಗ ಬರಿ, ನಿಜ ಜೀವನದಾಗ ಬರ್ಯಾಕ್ ಬರ್ಬೇಡ. ಹೋಗ, ಕೆಲ್ಸ ನೋಡ.
ನೋಡು, ಪ್ರೀತಿ ಮಾಡು ಪ್ರೇಮಿಗಳಿಗೆ ಜಾತಿ ಮುಖ್ಯ ಇಲ್ಲ, ಪ್ರೀತಿ ಮುಖ್ಯ. ನೀ ಜಾತಿಗೋಸ್ಕರ ನನ್ನ ದೂರ ಮಾಡಕ್ ಹೋಗ್ಬೇಡ. ಇವಾಗ ಪ್ರೀತಿ ಮಾಡಿದವರೆಲ್ಲಾರು ಜಾತಿ ನೋಡಿ ಪ್ರೀತಿ ಮಾಡ್ಯಾರೇನು? ಬೇರೆ ಜಾತಿಯವರು ಎಷ್ಟು ಜನ ಪ್ರೀತಿ ಮಾಡ್ಯಾರ, ಎಷ್ಟು ಜನ ಮದುವೆ ಆಗ್ಯಾರ ನಿಂಗೆ ಗೊತ್ತೈತೇನು? ಅದ್ರಲ್ಲಿ ನಾವು ಇಬ್ರು.
ನೋಡು, ಇಲ್ಲಿ ಬೇರೆ ಜೊತೆ ಪ್ರೀತಿ ಮಾಡಿರ್ಬೋದು, ಮದುವೆ ಆಗಿರ್ಬೋದು. ಇಲ್ಲಿ ನಾವು ಮಾಡೋ ತಪ್ಪಿಗೆ ನಮ್ಮ ತಾಯಿ ತಂದೆ ಕೆಟ್ಟ ಹೆಸರು ಬರ್ತಾರೆ. ನೀನ್ ಎಷ್ಟೇ ಟ್ರೈ ಮಾಡಿದ್ರ ನಾ ನಿನಗ ಬೀಳಲ್ಲ. ಹೋಗಿ ಕೆಲಸ ಮಾಡು.
ಪ್ಲೀಸ್ ನನ್ನ ಅರ್ಥ ಮಾಡ್ಕೋ, ಇಷ್ಟೊಂದ್ ಯಾಕೆ ಕಾಡ್ಸಕತ್ತಿ ನನ್ನ?
ಹೇ, ಹೋಗಿ ಕೆಲಸ ಮಾಡ. ಜಾಸ್ತಿ ಮಾತಾಡಿದ್ರ ಕೈ ಕೈಲಾಕ ಕೊಟ್ಬಿಡ್ತು ನೋಡು. ಪ್ರೀತಿ ಅಂತೆ ಪ್ರೀತಿ. ಲೇ, ಹಸು ಐತಿ, ಬಾಲಿ ಊಟ ನೋಡ. ಅಣ್ಣ, 2 ಎಕರೆ ಸಾಕ. ಕುಂದ್ರ, ಊಟ ಮಾಡ.
ಲೇ, ಇಂತಲ್ಲೇ?
ಹೌದು, ಎದಕ್ಕ?
ಲೇ, ನಮ್ಮ ಮನ್ಯಾಗ ಕುಂತ್ಕೊಂಡ್ ಊಟ ಮಾಡಲ್ಲ ನೆಲದ ಮೇಲೆ, ನೀನು ಇಂತಲ್ಲಿ ಕುಂತ್ಕೊಂಡ್ ಊಟ ಮಾಡಂತಲ್ಲಿ.
ಲೇ, ನಾನು ನಲ್ ಮೇಲೆ ಕುಂತಂದ್ರೆ ಊಟ ಮಾಡ್ಬೇಕು, ದೊಡ್ಡ ದೊಡ್ಡ ಚೇರ್ ಮೇಲೆ ಕುಂತಂದ್ರೆ ಊಟ ಮಾಡ್ಬೇಕು. ಜಾಗ ಯಾವ್ದಾದ್ರೇನು, ಉಣ್ಣೋದು ಮಾತ್ರ ಅನ್ನ ತಾನೆ. ಕುಂದ್ರ. ದೊಡ್ಡ ರಾಜದ ಮಗಂತರ ಮಾತು ಮಾತಾಡ್ತಾನೆ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ಲಂಗ ದಾವಣೆಗೆ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಓಹೋ, ರೀಲ್ಸ್ ಸ್ಟಾರ್ ರೀ, ಭಾರಿ ಚೆನ್ನಾಗ್ ಮಾಡ್ತೀರಪ್ಪ ರೀಲ್ಸ್.
Thanks.
ಹಂಗಂದ್ರ?
ಹಂಗಂದ್ರ ಪುಣ್ಯ ಬರ್ಲಿ ಅಂತ.
ಓಹೋ,
ಎದಕ್ ಬಂದಿ?
ಪ್ರೀತಿ ಮಾಡಕ್.
ನಿಂಗೆ ಹೇಳಿದ್ರೆ ಗೊತ್ತಾಗತ್ತಿಲ್ಲ ಒಂದ್ಸಲ. ಈ ಪ್ರೀತಿ ಪ್ರೇಮ ನಮಗ್ ಸೆಟ್ ಆಗಲ್ಲ. ರೈಟ್?
ಎಲ್ಲಾ ಸೆಟ್ ಆಗ್ತೈತಿ ನೀ ಹ್ಞೂ ಅಂದ್ರೆ.
ಏಯ್ ಹೇ, ಬಂದ ಇಲ್ಲಿ
ಹೋಗಲ್ಲ, ಏನ್ ಮಾಡ್ತಿ ಮಾಡ್ಕೋ.
ಲವ್ ಮಾಡ್ತಾರಂತ ಓದೋ ವಯಸ್ಸಿನಾಗ ಓದ ಬಿಟ್ಟು ಒಂದೆರಡು ಬಿಟ್ಟು ಸ್ವತ್ತವಾಗಿದೆ ಬಂದಳ. ಹೇಗೆ
ಏಯ್, ನಿನಗ್ ನಾ ಹೇಳೋದು ಅರ್ಥ ಆಗ್ತೈತೇನಿಲ್ಲ? ನಿನ್ನ ಬಿಟ್ರೆ ನನಗೆ ಬೇರೆದವ್ರು ಯಾರು ಇಷ್ಟ ಇಲ್ಲ.
ನೋಡ, ನಾನು ಒಳ್ಳೆಯವನಲ್ಲ, ನನ್ನ ಪ್ರೀತಿ ಮಾಡಕ್ ಹೋಗಬೇಡ, ಆಯ್ತಾ?
ಪರವಾಗಿಲ್ಲ, ನಾ ಅಡ್ಜಸ್ಟ್ ಮಾಡ್ಕೋತೀನಿ. I love you.
ಏಯ್, ನನ್ನ ಹತ್ರ ಕಾರ್ ಇಲ್ಲ, ಬೈಕ್ ಇಲ್ಲ, ಸೈಕಲ್ ಇಲ್ಲ, ಹೊಲ ಇಲ್ಲ, ಮನೆ ಇಲ್ಲ. ಇರೋಕೊಂದು ಸಣ್ಣ ಗುಡಿಸಲೈತಿ. ನಿನ್ನ ಪ್ರೀತಿ ಮಾಡಿ ನಿನ್ನ ಮದ್ವಿ ಮಾಡ್ಕೊಂಡು ನಿನ್ನನ್ನ ನಾನ್ ಹೆಂಗ್ ಸಾಕ್ಲ? ಹೋಗ, ಯಾರನ್ನಾರ ಬೇರೆ ಪ್ರೀತಿ ಮಾಡಿ ಮದುವೆ ಆಗಿ ಹೋಗ.
ನಿನ್ ಹತ್ರ ಕಾರ್ ಇಲ್ಲ, ಬೈಕ್ ಇಲ್ಲ, ಸೈಕಲ್ ಇಲ್ಲ ಅಂದ್ರೆ ಏನಾಯ್ತು? ನಡ್ಕೊಂಡು ಹೋಗೋಣ. ಮತ್ತ ಅದ್ರಾಗ ಮನೆ ಇಲ್ಲ ಅಂದ್ರೆ ಏನಾಯ್ತು? ಸಣ್ಣ ಗುಡಿಸಲಾಗಿ ಆರಾಮಾಗಿ ಚೆನ್ನಾಗಿರೋಣ.
ಏ ಕೆಂಪಿ, ಇದೆಲ್ಲ ಲವ್ ಮಾಡಾಗ ಏನಿಲ್ಲ ಅಂದ್ರೂ ಆರಾಮಾಗಿ ದುಡ್ಕೊಂತೀನಿ ನಾನು ಅಂತ ಮನಸ್ಸು ಅನ್ಸತಿ. ಮದ್ವೆ ಆದ್ಮೇಲೆ ಇದೇನಿಲ್ಲ ಅಂದ್ರನ ಗಂಡ ಹೆಂಡ್ತಿ ದಿನ ಜಗಳಾಡಕ್ ಹೋಗತ್ತ. ಹೋಗ, ಯಾರ ಬಂದಾರ ನೋಡ್ಕೆ ಮದ್ವೆ ಆಗ ಹೋಗ, ಮಗ ನೋಡ್ತಿ ಹೋಗ.
ನನ್ನಿಂದ ನೂರಾರು ಹುಡುಗರು ಬಿದ್ದಾರ. ಪ್ರೀತಿ ಮಾಡಾಕ ನನಗೆ ಇವನೇ ಬೇಕು.
ನೋಡಕ್ಕೆ ಚೆನ್ನಾಗದಳ, ನಾನು ಯಾಕೆ ಬೇಡ ಅನ್ನಕತ್ತೀನಿ? ನಾನಾ ಸುಮಾರಾಗದೀನಿ. ಏನು ಮಾಡೋದು ಇವಾಗ? ಇವಳು ಇಷ್ಟೊಂದು ಹೇಳ್ತಾಳಂದ್ರೆ ಒಪ್ಕೊಂಬಿಡಣ. ಹೆಣ್ಮಕ್ಳನ್ನ ಅತಿ ಕಾಸ್ಬಾರ್ದು, ಮನ್ಸಾರೆ ಇಷ್ಟಪಡೋರು ಕಷ್ಟ ಏನಂತ ನಾ ಭಾಳ ಸಿನಿಮಾದಲ್ಲಿ ನೋಡೀನಿ.
ಏಯ್
ಏನ?
ಏನಾಯ್ತು?
ನನ್ನ ಜೀವನದಲ್ಲಿ ನಾನು ತುಂಬ ನೊಂದು ಬೆಂದು ಕಂಗಾಲಾಗ್ಬಿಟ್ಟೀನಿ. ಯಾವುದೇ ಕೆಲಸ ಆಗಲಿ ನಾನು ಮಾಡೋಕ್ಕೋದ್ರೆ ಯಾವುದೂ ಆಗ್ತಾಯಿಲ್ಲ. ನನ್ನ ಜೀವನದಲ್ಲಿ ನಾನು ಭಾಳ ಸೋತೋಗ್ಬಿಟ್ಟೀನಿ.
ಏನ್ ಟೆನ್ಷನ್ ತಗೊಳಕ್ ಹೋಗ್ಬೇಡ, ನಾ ಅದಿನಿಲ್ಲ ನಿನ್ ಜೊತೆ. ಹಲೋ ಬಂಗಾರ, ಏನ್ ಮಾಡತ್ತೀವಿ? ಊಟ ಮಾಡಿದ್ಯಾ? ಹ್ಞೂ ನಂದು ಊಟ ಆಯ್ತಲ್ಲ. ಇಲ್ಲ, ಹೊರಗೆ ಕೂತೀವಿ ಸುಮ್ಮನೆ. ಏನ್ರಿ ಅಣ್ಣ, ಊಟ ಆಯ್ತಾ? ಯಾಕಣ್ಣ ಮಾತಾಡ್ತಾ ಇಲ್ಲ?
ನೋಡ್ರಿ, ಸೀರಿಯಸ್ ಆಗಿ ಒಂದು ಮಾತು ಅದನ್ನ ತಲೆಗಿಟ್ಕರಿ.
ಏನ್ ಹೇಳ್ರಿ ಅಣ್ಣ?
ನೋಡ್ರಿ, ನೀವು ನಮ್ಮ ಹುಡುಗನ ಲವ್ ಮಾಡಕೈತ್ರಲ್ಲ, ಕೈ ಮುಗಿದ್ಕೆ ಅದನ್ನ ಇಲ್ಲಿಗೆ ಬಿಟ್ಟು ಬಿಡ್ರಿ.
ಏ ಏನ್ ಮಾತಾಡಕತ್ತೀನಿ ಗೊತ್ತಾಗ್ತಿದ್ದೇನಿಲ್ಲ? ನಾನು ನಿನ್ ಫ್ರೆಂಡ್ಗ ಲವ್ ಮಾಡೋದು ನಿನಗೆ ಇಷ್ಟ ಇಲ್ಲೇನು?
ನೋಡ್ರಿ, ನೀವು ಲವ್ ಮಾಡೋದು ನನಗೆ ಇಷ್ಟ ಇಲ್ಲ ಅಂತಲ್ಲ, ಇಷ್ಟ ಐತ್ರಿ. ಆದ್ರೆ ನಿಮ್ಮ ಲವ್ ಮಾಡಕದ್ದ ನಮ್ಮ ಮಾತೇ ಕೇಳ್ತಾ ಇಲ್ಲ ಅವನು.
ಅದಕ್ಕೆ ನಾ ಏನ್ ಮಾಡ್ಲಿ ರೀ?
ನೋಡ್ರಿ, ನೀವು ಏನು ಮಾಡೋದು ಬೇಕಾಗಿಲ್ರಿ, ಅವ್ನು ಲವ್ ಮಾಡೋದು ಬಿಟ್ಟು ಬಿಡ್ರಿ ಅಷ್ಟೇ.
ಬಿಡಕ್ಕಾಗಲ್ರಿ, ಪ್ರೇಮಿಗಳ ಕಷ್ಟ ನಿಮಗೇನ್ ಗೊತ್ತ್ರಿ?
ನೋಡ್ರಿ, ನನಗೆ ನಮ್ಮ ದೋಸ್ತ ಬಿಟ್ರೆ ಯಾರು ಇಲ್ರಿ, ನಮ್ಮ ದೋಸ್ತಗೆ ನನ್ ಬಿಟ್ರೆ ಯಾರು ಇಲ್ರಿ. ನೀವು ಲವ್ ಗಿವ್ ಅಂತ ಬಂದು ನಮ್ಮಿಬ್ಬರನ್ನ ದೂರ ಮಾಡಬೇಡ್ರಿ.
ಏಯ್ ಏನ್ ಮಾತಾಡಕತ್ತೀನಿ? ನಾ ಏನ್ ನಿಮ್ಮಿಬ್ಬರನ್ನ ದೂರ ಮಾಡಕ್ ಲವ್ ಮಾಡೀನೇನು?
ನಾ ಹೇಳಿ ಸ್ವಲ್ಪ ಅರ್ಥ ಮಾಡ್ಕರಿ.
ನನಗೇನ್ ಹೇಳಕ್ ಹೋಗ್ಬೇಡ್ರಿ, ಇದೇ ಮಾತಾ ನಿಮ್ ಫ್ರೆಂಡ್ಗೆ ಹೋಗಿ ಹೇಳ್ರಿ.
ಮೇಡಮ್ ಅವರ, ಗಂಗಾವತಿ ಹೆಂಗ್ ಹೋಗ್ಬೇಕ್ರಿ?
ಗಂಗಾವತಿಗ್ರಿ ಸ್ಟ್ರೇಟ್ ಹೋಗ್ರಿ, ಸ್ಟ್ರೇಟ್ ದಿಂದ ಆಮೇಲೆ ಏ ಬಿಡು, ಏನ್ ಬಿಡು. ಏ ಬಿಡು.
ಬಾರೆ, ಸುಮ್ಮನೆ ಬಾರೆ.